Hi Saudi Swathi sis, hi. Thank you, thank you. Like like ಬಂದಿಲ್ಲ. ಓಕೆ ಓಕೆ, ಕೊಟ್ಟಿದ್ದೀರಾ? Okay okay, thank you. ಮತ್ತು ಹೇಗೆ ಉಂಟು ಗೌರಿ ಗಣೇಶ ಹಬ್ಬ ಎಲ್ಲ? ನಿಮಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ. ಹೇಗಿದೆ ಹಬ್ಬ, ಗಣೇಶನ ಹಬ್ಬ ಗಮ್ಮತ್ತುಂಟಾ? ಸ್ವಾತಿ ಸಿಸ್, ಗಣೇಶನ ಹಬ್ಬ ಗಮ್ಮತ್ತಾ? ಸ್ವಾತಿ ಸಿಸ್ ಇದ್ದೀರಾ? ಮೆಸೇಜ್ ಹಾಕಿ ಒಂದು. ನಾವು ಮಾಡಲ್ಲ ಹಬ್ಬ. ಯಾಕೆ ಮಾಡಲ್ಲ? ವೈ ವೈ ವೈ? ಊಟ ಆಯ್ತಾ? ಇಲ್ಲ, ಇನ್ನೂ ಆಗಬೇಕು, ಇನ್ನೂ ಆಗಬೇಕು. ನಿಮ್ದಾಯ್ತಾ? ನೀವೇನು ಹಬ್ಬ ಮಾಡಲ್ಲ ಸ್ವಾತಿ ಸಿಸ್ಟರ್? ಉಡುಪಿಯಲ್ಲಿ ಜೋರ ಹಬ್ಬ? ಹಾಂ, ನಡೀತಾ ಉಂಟು, ನಡೀತಾ ಉಂಟು ಹಬ್ಬ. ಹಬ್ಬ ನಡೀತಾ ಉಂಟು. ಕೆಸ್ ಇದುಂಟು, ಮೊಸರು ಕುಡಿಕೆ ಎಲ್ಲ ಉಂಟು ನಾಳೆ. Super support, thank you, thank you, thank you. ನಿಮಗೆ ಆ ಕಡೆ ಏನು ಹಬ್ಬ ಇಲ್ವಾ ಆ ಕಡೆ ನಿಮ್ಮ ಕಡೆ? ಸ್ವಾತಿ ಸಿಸ್ಟರ್, ನಿಮ್ಮ ಕಡೆ ಹಬ್ಬ ಇಲ್ವಾ? ಸ್ವಾತಿ ಸಿಸ್ಟರ್, ಕಡೆ ಹಬ್ಬ ಇಲ್ವಾ ನಿಮ್ಮ ಕಡೆ?
ಇದೆ, ಬಟ್ ನಾವು ಮಾಡಲ್ಲ. ಯಾಕೆ ಸಿಸು? ಗಣಪತಿ ಹಬ್ಬ ಎಲ್ಲ ಕಡೆ ಮಾಡ್ತಾರಲ್ಲ, ಎಲ್ಲರೂ ಮಾಡ್ತಾರೆ. ಎಂತ ಪ್ರಾಬ್ಲಮ್ ಉಂಟು ಏನಾದರೂ? ಏನಾದರೂ ಪ್ರಾಬ್ಲಮಾ? ಜನಾರ್ದನ ಸ್ವಾಮಿ ಜನ ವಿಮೋಚನ. ಯಾರೆಲ್ಲ ಸೌಂಡು ಮಾಡೋದು? ಯಾರು ಸೌಂಡು ಮಾಡೋದು? ಕುಕು ಕುಕು. ಬಂದರು ಬಂದರು ಬಾವ ಬಂದರು, ತಂದರು ತಂದರು ಬಟ್ಟೆ ತಂದರು. ತಂದರು ತಂದರು ಬಟ್ಟೆ. ಟಣನ್ ಟಣನ್ ಟಣನ್. ಸ್ವಾತಿ ಸಿಸ್, ಸ್ವಾತಿ ಸಿಸ್ ಇದ್ದೀರಾ?
ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Like, comment, message, like, comment, like, comment. Connect ಆಗದವರು ಕನೆಕ್ಟ್ ಆಗಿ. ಬಂದರು ಬಂದರು, ಮಾಮ ಬಂದರು. <coughs> ಹಾಯ್ ಪ್ರವೀಣ್ ಬ್ರೋ, ಗೌರಿ ಗಣೇಶ ಹಬ್ಬದ ಶುಭಾಶಯ ನಿಮಗೂ. ಪ್ರವೀಣ್ ಬ್ರೋ, ಊಟ ಆಯಿತು? ಪ್ರವೀಣ್ ಬ್ರೋ, ಊಟ ಆಯ್ತಾ? ಪ್ರವೀಣ್ ಬ್ರೋ ಇದ್ದೀರಾ? ಪ್ರವೀಣ್ ಬ್ರೋ, ಒಂದು ಮೆಸೇಜ್ ಹಾಕಿ, ಬ್ಲೂ ಕೊಟ್ಟಿದ್ದೆ.